Praise the Lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಮತ್ತೊಂದು ಆವರ್ತಿ ನಿಮ್ಮನ್ನು ಸಂಧಿಸಲು ದೇವರು ಕೊಟ್ಟಂಥ ಈ ಮರು ಅವಕಾಶಕ್ಕಾಗಿ ನಾನು ಮೊಟ್ಟ ಮೊದಲನೇದಾಗಿ ದೇವರಿಗೆ ವಂದನೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಎರಡನೇದಾಗಿ ಈ ಒಂದು ಚಾನಲನ್ನು, ಈ ಒಂದು ವಿಡಿಯೋವನ್ನು ನೋಡ್ತಿರುವಂಥ ತಮ್ಮೆಲ್ಲರಿಗೂ ಕೂಡ ಯೇಸುವಿನ ಮಧುರ ನಾಮದಲ್ಲಿ ನಿಮಗೆ ನಾನು ಶುಭಗಳನ್ನು ತಿಳಿಸ್ತಾ ಇದ್ದೇನೆ. ನೀವೆಲ್ಲ ಹೇಗಿದ್ರಿ ಆತ್ಮೀಯ ಸ್ನೇಹಿತರೇ, ದೇವಜನರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ ಮತ್ತು ನನ್ನ ಆತ್ಮೀಯರೇ, ನೀವೆಲ್ಲರೂ ಹೇಗಿದ್ರಿ? ನೀವೆಲ್ಲರೂ ಕೂಡ ಆನಂದಕರವಾಗಿ, ಆತ್ಮೀಯವಾಗಿ ಮತ್ತು ಆರೋಗ್ಯಕರವಾಗಿ ನೀವೆಲ್ಲರೂ ವಿಶ್ವಾಸದ ಒಂದು ಪ್ರಯಾಣದಲ್ಲಿ ಮುಂದೆ ಸಾಗ್ತಾ ಇದ್ದೀರಿ ಎಂಬುದಕ್ಕೆ ನಂಬಿ ನಾನು ನಿಮಗೋಸ್ಕರಾಗಿ ಪ್ರಾರ್ಥನೆ ಮಾಡುವಂಥ ನಿಮ್ಮ ಜೊತೆಯ ಸಹೋದರನಾಗಿದ್ದೇನೆ. ಈಗಾಗಲೇ ನಮ್ಮ ಚಾನಲನ್ನು ಸುಮಾರು 396 ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ, ನಮಗೆ ಎನ್ಕರೇಜ್ ಮಾಡ್ತಾಯಿದ್ದಾರೆ. ಈ ಒಂದು ಚಾನಲನ್ನು ಎಷ್ಟೋ ಅವರು ವೀಕ್ಷಿಸ್ತಾ ಇದ್ದಾರೆ. ಅದಕ್ಕೋಸ್ಕರಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಇನ್ನೂ ಕೂಡ ಯಾರಾದರೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರೀತಿಯಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕಾರಣ ಅಂತಂದರೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿ ಸುಮಾರು 2 ವರ್ಷಗಳಾಯಿತು. 2 ವರ್ಷಗಳಲ್ಲಿ ನಾವು ನೋಡ್ತೇವೆ ಕನಿಷ್ಠ 1000 ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಒಂದು ಕಂಟೆಕ್ಟ್ ಆಗಲಿಲ್ಲ. ಕಾರಣ ಏನಪ್ಪ ಅಂತಂದರೆ ನನಗೆ ಗೊತ್ತಿಲ್ಲ. ದೇವರು ನನಗೆ ಕೊಟ್ಟಂಥ ಒಂದು ತಲಾಂತಿನಲ್ಲಿ, ದೇವರು ಕೊಟ್ಟಂಥ ಅವಕಾಶದಲ್ಲಿ, ದೇವರು ಕೊಟ್ಟಂಥ ಅಲ್ಪ ಸ್ವಲ್ಪ ಜ್ಞಾನದಲ್ಲಿ ನಾನು ಅನೇಕ ಆತ್ಮೀಯ ಸಂದೇಶಗಳನ್ನು ನಿಮ್ಮ ಮಧ್ಯದಲ್ಲಿ ತರ್ತಾಯಿದ್ದೀನಿ. ಆದರೆ 2 ವರ್ಷ ಆದರೂ ಕೂಡ ನಾವು 1000 ಜನರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕಾಗಿಲ್ಲ. ಕಾರಣ ಏನಪ್ಪ ಅಂತಂದರೆ, ಒಂದು ವೇಳೆ ಯೂಟ್ಯೂಬ್ನಲ್ಲಿ 1000 ಜನರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆ ಯೂಟ್ಯೂಬ್ ಏನು ಮಾಡ್ತದಪ್ಪ ಅಂತಂದರೆ ಸಂದೇಶಗಳನ್ನು ಇನ್ನೊಬ್ಬರಿಗೆ ಅದು ಕಳಿಸುವಂಥ ಕೆಲಸ ಮಾಡ್ತದೆ. ಅದಕ್ಕೋಸ್ಕರವಾಗಿ ಯೂಟ್ಯೂಬ್ ನಮ್ಮ ಚಾನಲನ್ನು ವೆರಿಫೈ ಮಾಡಬೇಕು ಮತ್ತು ನಮ್ಮ ಕಂಟೆಂಟನ್ನು, ನಮ್ಮ ಸಬ್ಜೆಕ್ಟನ್ನು, ನಮ್ಮ ವೀಡಿಯೋಗಳನ್ನು ಮತ್ತೊಬ್ಬರಿಗೆ ಅದು ಶೇರ್ ಮಾಡಬೇಕಪ್ಪ ಅಂತಂದರೆ ಕಂಪಲ್ಸರಿ ಅದು ಸಬ್ಸ್ಕ್ರೈಬ್ ಅಂತಕ್ಕಂಥದ್ದು ಅದು 1000 ಎಂಬುದಾಗಿ ನಾವು ನೋಡ್ತೇವೆ. ಅದಕ್ಕೋಸ್ಕರಾಗಿ ಈ ನನ್ನ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಕ್ರೈಸ್ತ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಇನ್ನೂ ಕೂಡ ಹೆಚ್ಚಾಗಿ ನೀವು ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೂಡ ನಿಮ್ಮ ಜೊತೆ ಮತ್ತು ಎಲ್ಲರ ಜೊತೆ ಮುಂದೆ ಹೋಗಲು ನಮಗೆ ನೀವು ಸಹಾಯ ಮಾಡಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರೀತಿಯಿಂದ ಮನವಿ ಮಾಡ್ಕೊಳ್ತಾ ಇವತ್ತಿನ ಸಂದೇಶದ ಕಡೆಗೆ ನಾವು ಹೋಗೋಣ ಬನ್ನಿ. ನಾವೆಲ್ಲರೂ ಕೂಡ ಇವತ್ತೊಂದು ಅದ್ಭುತವಾದಂಥ ಲೇಖನ ಭಾಗವನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಈ ವಾಕ್ಯ ನನ್ನ ಜೀವಿತವನ್ನು ಬಹಳ ಪ್ರಭಾವಿತಗೊಳಿಸಿರುವಂಥ ಒಂದು ವಾಕ್ಯ. ನಾನು ನಿಮಗೋಸ್ಕರವಾಗಿ ಈ ವಾಕ್ಯವನ್ನು ಓದ್ತೇನೆ. ಜ್ಞಾನೋಕ್ತಿ ಪುಸ್ತಕ 23ನೇ ಅಧ್ಯಾಯ 10ನೇ ವಚನದಲ್ಲಿ ನೋಡ್ತೇವೆ, ಪೂರ್ವಕಾಲದ ಮೆರೆಯನ್ನು ಒತ್ತಬೇಡ, ಅನಾಥರ ಹೊಲಗಳಲ್ಲಿ ನುಗ್ಗದಿರು, ಅವರ ರಕ್ಷಕನು ಬಲಶಾಲಿಯಾಗಿದ್ದಾನೆ, ಅವರಿಗಾಗಿ ನಿನ್ನ ಸಂಗಡ ವ್ಯಾಜ್ಯವಾಡುವನು.
ದೇವರು ಈ ವಾಕ್ಯದಿಂದ ನಮ್ಮ ಜೊತೆ ಮಾತಾಡಿ ನಮ್ಮನ್ನು ಬಲಪಡಿಸಲಿ ಮತ್ತು ನಮ್ಮನ್ನು ಜ್ಞಾನದ ಕಡೆಗೆ ನಡೆಸಲಿ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಯಾರ ಜೊತೆ ಆದರೂ ಕಾದಾಡ್ಬೋದು, ಇವತ್ತು ಯಾರ ಜೊತೆ ಆದರೂ ನಾವು ಹೋರಾಡ್ಬೋದು. ಆದರೆ ದೇವರು ಒಬ್ಬರ ವಿಷಯದಲ್ಲಿ ಆತನು ಹೇಳ್ತಾ ಇದ್ದಾನೆ. ದೇವರಲ್ಲಿ ಹೇಳುವಂಥ ಒಂದು ಅದ್ಭುತವಾದಂಥ ವಿಷಯ ನೋಡ್ತಿದ್ದೇವೆ. ನಾವು ತಪ್ಪಿಯೂ ಕೂಡ, ನಾವು ಒಂದು ಸಲ ಕೂಡ ತಪ್ಪಿಯೂ ಕೂಡ ನಾವು ನೋಡ್ತೇವೆ, ಯಾರ ಮೇಲೆ ನಾವು ಹೋರಾಟಕ್ಕೆ ಇಳಿಬಾರ್ದು, ಯಾರ ಮೇಲೆ ನಾವು ದಬ್ಬಾಳಿಕೆಯನ್ನು ಮಾಡಬಾರ್ದು, ಯಾರ ಜೊತೆ ನಾವು ಹೋರಾಟಕ್ಕೆ ಕಾದಾಟಕ್ಕೆ ಇಳಿಬಾರ್ದು ಎಂಬುದು ನೋಡುತ್ತ ಸಂದರ್ಭದಲ್ಲಿ ಮೊಟ್ಟ ಮೊದಲದಾಗಿ ಇಲ್ಲಿ ನಾವು ನೋಡ್ತಿದ್ದೇವೆ, ಅನಾಥರ ಹೊಲಗಳಲ್ಲಿ ನುಗ್ಗಬೇಡ. ಆಮೇಲೆ ನಾವು ನೋಡ್ತೇವೆ, ಪೂರ್ವಕಾಲದ ಮೇರೆಯನ್ನು ಒತ್ತಬೇಡ. ಅಂದರೆ ನಾವು ನೋಡ್ತಿದ್ದೇವೆ, ನಾವು ಅಪ್ಪಿ ತಪ್ಪಿಯೂ ನಾವು ಯಾವಾಗಲೂ ಕೂಡ ನಾವು ಅನಾಥರ ಮೇಲೆ, ನಾವು ಅವರ ಹೊಲಗಳ ಮೇಲೆ, ಅವರ ಆಸ್ತಿಯ ಮೇಲೆ, ಅವ್ರಿಗಿರುವಂಥ ಯಾವುದೇ ಆಗಲಿ ಅದರ ಮೇಲೆ ನಾವು ನುಗ್ಗಬಾರ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಎರಡನೇದಾಗಿ, ಪೂರ್ವಕಾಲದಲ್ಲಿ ಹಿರಿಯರು ಹಾಕಿರುವಂಥ ಮೇರೆಯನ್ನು, ಅದು ಹೊಲದ ಮೇರೆ ಆಗಿರ್ಬೋದು, ಅದು ಒಂದು ಆಸ್ತಿಯ ಮೇರೆ ಆಗಿರ್ಬೋದು, ಅದು ಸ್ಥಳದ ಒಂದು ಮೇರೆ ಆಗಿರ್ಬೋದು, ಅದು ಯಾವುದು ಕೂಡ ನಾವು ಅದನ್ನು ದಾಟಬಾರ್ದು, ಅದನ್ನು ಒತ್ತುವರಿ ಮಾಡಬಾರ್ದು, ಅದನ್ನು ನಾವು ಸರಿಸಬಾರ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಒಂದು ವೇಳೆ ನಾವು ಪೂರ್ವಕಾಲದಲ್ಲಿ ಹಾಕಿರುವಂಥ, ಹಿರಿಯರು ಹಾಕಿರುವಂಥ ಮತ್ತು ಪಂಚರು ಹಾಕಿರುವಂಥ ಮತ್ತು ಪ್ರಮುಖರು ಹಾಕಿರುವಂಥ ಮೇರೆಯನ್ನು, ಅದು ಹೊಲದಾಗಲಿ ಅಥವಾ ಯಾವುದೇ ಒಂದು ಸ್ಥಳದಾಗಲಿ ಅದನ್ನು ಒತ್ತುವರಿ ಮಾಡಬಾರ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ. ಕಾರಣ ಏನಪ್ಪ ಅಂತಂದರೆ, ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವು ಒಂದು ವೇಳೆ ಅವರು ತುಂಬ ನಿರ್ಗತಿಕರಾಗಿದ್ದರೆ, ಅವರು ತುಂಬ ಬಲಹೀನರಾಗಿದ್ದರೆ, ಅವರ ಹಿಂದೆ ಮುಂದೆ ಅಂತೂ ಯಾರೂ ಇಲ್ಲ, ಅವರ ಹೊಲವನ್ನು ನಾನು ಒತ್ತುವರಿ ಮಾಡಿದ್ರೆ, ಅವರ ಸ್ಥಳವನ್ನು ನಾನು ಆಕ್ರಮಿಸಿದರೆ, ಅವರ ಸ್ಥಳವನ್ನು ನಾನು ಸ್ವಲ್ಪ ಸರಿಸಿದರೆ, ಅವರ ಸ್ಥಳದಲ್ಲಿ ಅವರ ಹೊಲದಲ್ಲಿ ನಾನು ಸ್ವಲ್ಪವನ್ನು ತೆಗೆದುಕೊಳ್ಳುವುದಾದರೆ ಅವರ ಹಿಂದೆ ಯಾರೂ ಇರುವುದಿಲ್ಲ, ಯಾರು ಕೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಅವರು ಬಲಹೀನರಾಗಿದ್ದರೆ, ನಿರ್ಗತಿಕರಾಗಿದ್ದರೆ, ನಿಸ್ಸಹಾಯಕರಾಗಿದ್ದರೆ ಎಂಬುದಾಗಿ ತಿಳಿದು ಒಂದು ವೇಳೆ ನಾವು ಈ ಕೆಲಸವನ್ನು ಮಾಡಿದೆವಪ್ಪ ಅಂತಂದರೆ ಖಂಡಿತವಾಗಿ ಅದರ ಪ್ರತಿಫಲ ಏನಪ್ಪ ಅಂತಂದರೆ ನಾವು ನೋಡ್ತೇವೆ, ಅವರ ಪಕ್ಷದಲ್ಲಿ ಅವರ ವಿಮೋಚಕನು ಬಲಶಾಲಿಯಾಗಿದ್ದಾನೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೋಸ್ಕರಾಗಿ ಈ ಮಾತುಗಳನ್ನು ಕೇಳುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ನಮ್ಮ ಜೀವಿತದಲ್ಲಿ ಯಾವಾಗಲೂ ಕೂಡ ನಾವು ಬಲಹೀನರ ಮೇಲೆ, ನಿರ್ಗತಿಕರ ಮೇಲೆ, ನಿಸ್ಸಹಾಯಕರ ಮೇಲೆ, ಪರದೇಶಿಗಳ ಮೇಲೆ ಯಾವತ್ತೂ ಕೂಡ ಅವರ ಸ್ಥಳದ ವಿಷಯದಲ್ಲಾಗಲಿ ಮತ್ತು ಆ ಒಂದು ಹೊಲದ ವಿಷಯದಲ್ಲಾಗಲಿ ಯಾವುದೇ ಮೇರೆ ಇರಲದು ಅದನ್ನು ಒತ್ತುವರಿ ಮಾಡಿ ಅದನ್ನು ಸರಿಸಬಾರ್ದು, ಅದರಿಂದ ನಾವು ಮುಂದೆ ಹೋಗಬಾರ್ದು, ಆ ಗೆರೆಯನ್ನು ಆ ಮೇರೆಯನ್ನು ದಾಟಬಾರ್ದು ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಒಂದು ವೇಳೆ ಅವರು ನಿಸ್ಸಹಾಯಕರಾಗಿದ್ದಾರೆ, ಅವರು ಬಲಹೀನರಾಗಿದ್ದಾರೆ, ಅವರು ಹಿಂದೆ ಮುಂದೆ ಯಾರೂ ಇಲ್ಲ, ಅವರು ಪರದೇಶಿಗಳಾಗಿದ್ದಾರೆ. ನಾವು ಒತ್ತುವರಿ ಮಾಡಿದ್ರೂ ಕೂಡ, ನಾವು ಅಕ್ರಮ ಮಾಡಿದ್ರೂ ಕೂಡ, ನಾವು ದಬ್ಬಾಳಿಕೆ ಮಾಡಿದ್ರೂ ಕೂಡ, ಅದನ್ನು ನಾವು ಸ್ವಾಧೀನ ಮಾಡಿಕೊಂಡ್ರೂ ಕೂಡ ಯಾರೂ ಕೇಳೋರಿಲ್ಲ ಅಂಥೇಳಿ ಒಂದು ವೇಳೆ ನಾವು ಆಲೋಚನೆ ಮಾಡಿ ಅವ್ರ ಮೇಲೆ ಒಂದು ವೇಳೆ ನಮ್ಮ ಹತ್ರ ಹಣಬಲ ಇದೆ, ನಮ್ಮ ಹತ್ರ ಜನಬಲ ಇದೆ, ನಮ್ಮ ಹತ್ರ ಧನದ ಬಲ ಇದೆ, ನಮ್ಮ ಹತ್ರ ರಾಜಕೀಯ ಬಲ ಇದೆ, ಇಲ್ಲೆಲ್ಲ ನನಗೆ ಗೊತ್ತು, ಯಾವ ಹಂತದಲ್ಲಿ ಬಂದ್ರೂ ಕೂಡ ಅದನ್ನು ನಾನು ನಿಭಾಯಿಸ್ತೀನಿ ಅಂತಕ್ಕಂಥ ಒಂದು ಬುದ್ಧಿ ಜ್ಞಾನ ವಿವೇಕ ನಿನ್ನಲ್ಲಿ ಇತ್ತಪ್ಪ ಅಂತಂದರೆ ಒಂದು ಸಲ ಆಲೋಚನೆ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಒಂದು ವೇಳೆ ನಾವು ನಮ್ಮ ಒಂದು ಬುದ್ಧಿಯಿಂದ, ನಮ್ಮ ಬಲದಿಂದ, ನಮ್ಮ ಜ್ಞಾನದಿಂದ, ನಮ್ಮ ಹಿಂದೆ ಇರುವಂಥ ಜನಬಲದಿಂದ, ನಮ್ಮ ಹಿಂದೆ ಇರುವಂಥ ಹಣಬಲದಿಂದ, ಮತ್ತು ನಮ್ಮ ಹಿಂದಿರುವಂಥ ರಾಜಕೀಯ ಬಲದಿಂದ ಒಂದು ವೇಳೆ ನಾವು ಈ ಒಂದು ನಿರ್ಗತಿಕರ ನಿಸ್ಸಹಾಯಕರ ಒಂದು ಪ್ರಾಂತವನ್ನು, ಸ್ಥಳವನ್ನು, ಹೊಲವನ್ನು ಒಂದು ವೇಳೆ ಒತ್ತುವರಿ ಮಾಡಿ ನಾವು ಅದನ್ನು ಸ್ವಾಧೀನ ಮಾಡಿಕೊಳ್ಳಲು ಪ್ರಯತ್ನ ಮಾಡೋದಾದರೆ ಖಂಡಿತವಾಗಿ ಅವ್ರ ಪಕ್ಷದಲ್ಲಿ ಯಾರು ಇರ್ತಾರಪ್ಪ ಅಂತಂದರೆ ದೇವರು ಇರ್ತಾನೆ ಎಂಬುದಕ್ಕೆ ನೋಡ್ತೇವೆ. ನೇರವಾಗಿ ಅವ್ರ ಪಕ್ಷದಲ್ಲಿ ಮನುಷ್ಯರು ಯಾರೂ ಇರುವುದಿಲ್ಲ, ಆ ಮನುಷ್ಯರು ಯಾರೂ ಸಹಾಯ ಮಾಡೋದಿಲ್ಲ. ಆದರೆ ನೇರವಾಗಿ ಅವ್ರ ಪಕ್ಷದಲ್ಲಿ ಯಾರು ಹೋರಾಟಕ್ಕೆ ಇಳಿತಾರಪ್ಪ ಅಂತಂದರೆ ಅವರ ವಿಮೋಚಕನು, ಅವರ ದೇವರು, ಅವರನ್ನು ನಿರ್ಮಾಣ ಮಾಡಿದಂಥ ಸೃಷ್ಟಿಕರ್ತನು ನೇರವಾಗಿ ಅವ್ರ ಪಕ್ಷದಲ್ಲಿ ಹೋರಾಟಕ್ಕೆ ಇಳಿತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಒಂದು ವೇಳೆ ಅವ್ರ ಪಕ್ಷದಲ್ಲಿ ದೇವರು ಹೋರಾಟಕ್ಕೆ ಒಂದು ವೇಳೆ ಇಳಿದನಪ್ಪ ಅಂತಂದರೆ ನಮಗೆ ವಿರೋಧಿ ಯಾರಪ್ಪ ಅಂತಂದರೆ ದೇವರೇ ನಮಗೆ ವಿರೋಧಿ ಆಗ್ತಾನೆ. ದೇವರಿಗೆ ವಿರೋಧವಾಗಿ, ದೇವರಿಗೆ ವಿರುದ್ಧವಾಗಿ ಜಯಿಸ್ಲಿಕ್ಕೆ ಯಾರಿಗಾದರೂ ಸಾಧ್ಯ ಇದೆನಾ? ಯಾರಿಗಾದರೂ ಸಾಧ್ಯನಾ? ಅದು ಯಾವುದೇ ರಾಜಕೀಯ ಬಲವಾಗಿರಲಿ, ಅದು ಯಾವುದೇ ಹಣದ ಬಲವಾಗಿರಲಿ, ಅದು ಯಾವುದೇ ಜನಬಲವಾಗಿರಲಿ, ಒಂದು ವೇಳೆ ಇಡೀ ಲೋಕವೆಲ್ಲ ಒಂದು ಆದರೆ, ಒಂದು ವೇಳೆ ದೇವರು ನಮ್ಮ ಜೊತೆ ಇಲ್ಲಪ್ಪ ಅಂತಂದರೆ ತುಂಬ ಪ್ರಮಾದ ಆಗ್ತದೆ. ಅದಕ್ಕೋಸ್ಕರ ನನ್ನ ಪ್ರೀತಿದವ್ರ ಮಕ್ಕಳೇ, ಇಡೀ ಲೋಕ ಎಲ್ಲ ಒಂದು ಕಡೆ ಇದ್ದು ಒಂದು ವೇಳೆ ದೇವರು ನಮ್ಮ ಪಕ್ಷದಲ್ಲಿ ಇದ್ದಾನಪ್ಪ ಅಂತಂದರೆ ಸಮಸ್ತವನ್ನು ನಾವು ಜಯಿಸ್ಲಿಕ್ಕೆ ಸಾಧ್ಯವಿದೆ. ಅದಕ್ಕೋಸ್ಕರಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಧರ್ಮೋಪದೇಶ ಕಾಂಡ 19ನೇ ಅಧ್ಯಾಯ 14ನೇ ವಚನದಲ್ಲಿ ಕೂಡ ಇದನ್ನೇ ನೋಡ್ತೀವಿ. ನಾವು ನೋಡ್ತೇವೆ ಅಲ್ಲಿ, ನೆರೆಯವನ ಹೊಲವನ್ನು ಪೂರ್ವಿಕರು ಹಾಕಿದ ಮೇರೆಯನ್ನು ನೀನು ಒತ್ತುವರಿ ಮಾಡಬೇಡ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೋಸ್ಕರಾಗಿ ಈ ನನ್ನ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಹತ್ರ ಬುದ್ಧಿ ಇದೆ, ನಮ್ಮ ಹತ್ರ ಜ್ಞಾನ ಇದೆ, ನಮ್ಮ ಹತ್ರ ಬಲ ಇದೆ, ನಮ್ಮ ಹತ್ರ ಹಣ ಇದೆ ಅಂಥೇಳಿ ನಾವು ನಮ್ಮ ಮೈಯಲ್ಲಿ ಪೊಗರಿದೆ ಅಂಥೇಳಿ ನಾವು ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕೋದಾದರೆ, ಇನ್ನೊಬ್ಬರ ಹಾನಿ ವಿಷಯದಲ್ಲಿ ನಾವು ಆಲೋಚನೆ ಮಾಡೋದಾದರೆ, ನಾವೇ ಸರ್ವಶ್ರೇಷ್ಠರು, ನಾವೇ ಬಲಿಷ್ಠರು ಎಂಬುದಾಗಿ ಒಂದೆಲ್ಲ ಆಲೋಚನೆ ಮಾಡಿಕೊಂಡು ಬಲಹೀನರ ಮೇಲೆ ನಾವು ದಬ್ಬಾಳಿಕೆ ಮಾಡೋದಾದರೆ, ಬಲಹೀನರ ಮೇಲೆ ನಾವು ವ್ಯಾಜ್ಯಕ್ಕೆ ಒಂದೇಳೆ ಹೋಗೋದಾದರೆ ಖಂಡಿತವಾಗಿ ನಾವು ದೇವರ ಜೊತೆ ವ್ಯಾಜ್ಯವಾಡಬೇಕಾಗ್ತದೆ. ದೇವರ ಜೊತೆ ವ್ಯಾಜ್ಯವಾಡಿ ದೇವರ ಜೊತೆ ಹೋರಾಡಿ ಗೆಲ್ಲುವಂಥವ್ರು ಈ ಲೋಕದಲ್ಲಿ ಯಾರೂ ಇಲ್ಲ.
ನನಗೆ ಗೊತ್ತಿರುವಂಥ ಒಂದು ಕುಟುಂಬದ ವಿಷಯದಲ್ಲಿ ನಿಮ್ಮ ಜೊತೆ ನಾನು ಸಾಕ್ಷಿನ ಹಂಚ್ಕೊಳ್ತೇನೆ. ಒಬ್ಬ ಸಹೋದರಿ ಮುಸ್ಲಿಂ ಯುವಕನ ಜೊತೆ ಮದುವೆ ಆಗ್ತಾಳೆ. ಆಕೆ ರಕ್ಷಣೆ ಹೊಂದ್ತಾಳೆ. ಆಕೆ ರಕ್ಷಣೆ ಹೊಂದಿದ ಮೇಲೆ ತನ್ನ ಗಂಡನಿಗೂ ಕೂಡ ಆಕೆ ದೇವರ ಬಗ್ಗೆ, ಸೃಷ್ಟಿಕರ್ತನ ಬಗ್ಗೆ ಹೇಳ್ತಾಳೆ. ಅದಾದ ನಂತರ ಅವರಿಬ್ಬರು ಕೂಡ ಯೇಸು ಕ್ರಿಸ್ತನನ್ನು ವಿಶ್ವಾಸ ಮಾಡಿ ನಂಬಿಕೆಯಿಂದ ಅವರು ಚರ್ಚಿಗೆ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನು ಗಮನಿಸಿದಂಥ ಪಕ್ಕದ ಮನೆಯಲ್ಲಿರುವಂಥ ಒಬ್ಬ ವ್ಯಕ್ತಿ ಆತನು ತುಂಬ ಆತನ ಹೊಟ್ಟೆ ಕಿಚ್ಚು ಪಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆತನು ಯಾವ ರೀತಿಗೆ ಆತನಿಗೆ ಜಲಸಿ ಆಗ್ತದಪ್ಪ ಅಂತಂದರೆ, ಯಾವ ರೀತಿಗೆ ಆತನಿಗೆ ಹೊಟ್ಟೆ ಕಿಚ್ಚು ಬರ್ತದಪ್ಪ ಅಂತಂದರೆ, ಆಹಾ, ಈ ಒಂದು ಹುಡುಗ ನಮ್ಮ ಸಮುದಾಯದವನಾಗಿದ್ದಾನೆ, ಈ ಹುಡುಗ ನಮ್ಮ ಜಾತಿಯವನಾಗಿದ್ದಾನೆ, ಅದು ಹೇಗೆ ಈಕೆಯನ್ನು ಮಾಡಿಕೊಂಡು ಆತನು ಚರ್ಚಿಗೆ ಹೋಗ್ತಾ ಇದ್ದಾನೆ ಅಂಥೇಳಿ ಆತನು ತುಂಬ ಆತನು ಜಲಸಿಯಿಂದ, ಆತನು ಹೊಟ್ಟೆ ಕಿಚ್ಚಿನಿಂದ ತಾನಾಯಿತು ತನ್ನ ಕೆಲಸವನ್ನು ತನ್ನ ಕುಟುಂಬವನ್ನು ನೋಡೋದನ್ನು ಬಿಟ್ಟು ಇನ್ನೊಬ್ಬರ ಕೆಲಸದಲ್ಲಿ ಆತನು ತಲೆ ಹಾಕ್ತಾನೆ. ಎಲ್ಲಿ ತನಕ ಆತನು ತಲೆ ಹಾಕ್ತಾನಪ್ಪ ಅಂತಂದರೆ, ಆತನು ಅನೇಕ ಸಲ ಕರೆದು ಆ ಒಂದು ಹುಡುಗನಿಗೆ ಗದರಿಸ್ತಾನೆ. ನೀನು ನಮ್ಮ ಸಮುದಾಯದವನಾಗಿದ್ದೀಯಾ, ನೀನು ನಮ್ಮ ಕುಲದವನಾಗಿದ್ದೀಯಾ, ನೀವು ನಮ್ಮ ಜಾತಿಯವನಾಗಿದ್ದೀಯಾ, ನೀನು ಹೇಗೆ ಆ ಒಂದು ಕ್ರೈಸ್ತ ಹುಡುಗಿಯ ಜೊತೆ ನೀನು ಚರ್ಚಿಗೆ ಹೋಗ್ತಾ ಇದೀಯಾ ಅಂಥೇಳಿ ಆತನ ಏನು ಮಾಡ್ತಾನೆ ಅಂದರೆ ಅನೇಕ ಸಲ ಬೆದರಿಸ್ತಾನೆ, ಗದರಿಸ್ತಾನೆ. ಅದು ಆಗದೇ ಇರುವಂಥ ಸಂದರ್ಭದಲ್ಲಿ ಕೊನೆಗೆ ಏನು ಮಾಡ್ತಾನಪ್ಪ ಅಂತಂದರೆ, ಆತನು ಪಂಚಾಯತಿಯನ್ನು ಕೂಡ ಆತನು ಸೇರಿಸ್ತಾನೆ. ಪಂಚಾಯತಿಯನ್ನು ಸೇರಿಸಿ ಅನೇಕ ಪ್ರಮುಖರನ್ನು ಕರೆದು ಆತನು, ನೀನು ನಮ್ಮ ಹುಡುಗನನ್ನು ಮದುವೆ ಮಾಡಿಕೊಂಡಿದ್ದರಿಂದ, ನೀನು ನಮ್ಮ ಸಮುದಾಯದ ಹುಡುಗನನ್ನು ಮದುವೆ ಮಾಡಿಕೊಂಡಿದ್ದರಿಂದ, ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ನೀನು ಚರ್ಚಿಗೆ ಹೋಗಬಾರ್ದು, ನೀನು ಯೇಸು ಕ್ರಿಸ್ತನನ್ನು ನಂಬಾರ್ದು, ನೀನು ಮನೆಯಿಂದ ಹೊರಗಡೆನೇ ಹೋಗಬಾರ್ದು, ನೀನು ಬುರ್ಕಾ ಹಾಕಿಕೊಳ್ಬೇಕೆಂಬುದಾಗಿ ಅನೇಕ ಥರವಾದಂಥ ಒತ್ತಡಗಳನ್ನು ಆ ಒಂದು ಸಹೋದರಿಯ ಮೇಲೆ, ಆ ಕುಟುಂಬದ ಮೇಲೆ ಆತನು ಹಾಕ್ತಾನೆ. ಆವಾಗ ಆ ಸಹೋದರಿ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ನಿಸ್ಸಹಾಯಕರಾದಂಥವರು, ನಿರ್ಗತಿಕರಾದಂಥವರು, ದೇವರನ್ನು ನಂಬಿದಂಥವರು ಬೇರೆ ಮತ್ತೊಂದು ಪ್ರಯತ್ನ ಮಾಡದೆ ಆಕೆ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ದೇವರೇ, ಈ ಒಂದು ಪರಿಸ್ಥಿತಿಯಿಂದ ನಮ್ಗೆ ಬಿಡುಗಡೆಯನ್ನು ಕೊಡು ದೇವರೇ, ಹೌದು ಸ್ವಾಮಿ, ಹಿಂಸಕರಿಂದ ನಮ್ಗೆ ತಪ್ಪಿಸ್ರಿ ದೇವರೇ, ಹೌದು ಸ್ವಾಮಿ, ಹಿಂಸೆ ಕೊಡುವಂಥ ಆ ಸಹೋದರನ ಜೊತೆ ಮಾತಾಡ್ರಿ ದೇವರೇ, ಹೌದು ಸ್ವಾಮಿ, ಆತನಿಗೆ ಸಮಾಧಾನ ಕೊಡ್ರಿ, ಆತನಿಗೆ ಶಾಂತಿ ಕೊಡ್ರಿ, ಆತನಿಗೆ ನಿಜವಾದಂಥ ದೇವರ ಬಗ್ಗೆ ಆತನಿಗೆ ಮಾತಾಡ್ರಿ ಎಂಬುದಾಗಿ ಅನೇಕ ಸಲ ಆಕೆ ಪ್ರಾರ್ಥನೆಯಿಂದ ಆಕೆ ಪ್ರಾರ್ಥನೆ ಮಾಡ್ತಾಳೆ. ಕೆಲವು ದಿನಗಳಾದ ನಂತರ ನಾವು ನೋಡ್ತೇವೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ಆ ವ್ಯಕ್ತಿ ಎಷ್ಟು ಬಲಶಾಲಿಯಾಗಿದ್ದಾನಪ್ಪ ಅಂತಂದರೆ, ಆತನು ಎಷ್ಟು ಬಲಿಷ್ಠನಾಗಿದ್ದಾನಪ್ಪ ಅಂತಂದರೆ, ಆತನು ಎಷ್ಟು ಶಕ್ತಿಶಾಲಿಯಾಗಿದ್ದಾನಪ್ಪ ಅಂತಂದರೆ, ನನಗನ್ನಿಸ್ತದೆ ಆತನ ನಾನು ನೋಡಿದಾಗ ಆತನ ಬಲದ ಮೇಲೆ, ಆತನ ಶಕ್ತಿಯ ಮೇಲೆ ಆತನಿಗೆ ತುಂಬ ಗರ್ವ ಇತ್ತು ಅನ್ನಿಸ್ತದೆ. ನಾವು ನೋಡ್ತೇವೆ, ಕೆಲವು ದಿನಗಳಾದ ಇದ್ದಕ್ಕಿದ್ದಾಗೆ ಏನಾಗ್ತದಪ್ಪ ಅಂತಂದರೆ, ತನ್ನ ಎರಡೂ ಕಿಡ್ನಿಗಳನ್ನು ಫೇಲ್ ಆಗ್ತವೆ. ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ವೈದ್ಯರು ಹೇಳ್ತಾರೆ, ನಿನ್ನ ಎರಡೂ ಕಿಡ್ನಿಗಳು ಫೇಲ್ ಆಗಿದೆ, ಇನ್ನು ಡಯಾಲಿಸಿಸ್ ಒಂದೇ ಮಾರ್ಗ ಎಂಬುದಾಗಿ ಹೇಳ್ತಾರೆ. ಆವಾಗ ಆತನಿಗೆ ಆಕಾಶವೇ ತನ್ನ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ, ತಾನು ನಿಂತಿರುವಂಥ ಭೂಮಿಯೇ ಕದಲಿದ ಹಾಗೆ, ಇನ್ನು ತನ್ನ ಜೀವಿತದಲ್ಲಿ ಬರಸಿಡಿಲಂತೆ ಬಡದಂಥ ಈ ಒಂದು ಶಬ್ದ ಆತನ ಕಿವಿಗೆ ಬಿದ್ದಂಥ ಸಂದರ್ಭದಲ್ಲಿ ತುಂಬ ಆತನು ದುಃಖ ಪಡ್ತಾನೆ, ತುಂಬ ಆತನು ಕುಗ್ಗಿ ಹೋಗ್ತಾನೆ. ಅಂಥ ಬಲಡ್ಡನಂಥ ವ್ಯಕ್ತಿ, ಅಂಥ ಶಕ್ತಿಶಾಲಿಯಾದಂಥ ವ್ಯಕ್ತಿ ಕೆಲವು ದಿನಗಳಲ್ಲೇ ಡಯಾಲಿಸಿಸ್ ಮೂಲಕವಾಗಿ ತುಂಬ ಬಲಹೀನನಾಗ್ತಾನೆ, ತುಂಬ ಸೋತು ಹೋಗ್ತಾನೆ, ತುಂಬ ವೀಕ್ ಆಗ್ತಾನೆ. ಇದರಿಂದ ನಾವು ನೋಡ್ತೇವೆ, ಆತನಿಗಿರುವಂಥ ಎಲ್ಲ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಅದು ಹದಗೆಟ್ಟು ಹೋಗ್ತದೆ. ಆತನಿಗಿರುವಂಥದ್ದೆಲ್ಲವೂ ಕೂಡ ಆಸ್ಪತ್ರೆ ಪಾಲಾಗ್ತದೆ. ಕೊನೆಗೆ ಹೆಂಡತಿ ಮಕ್ಕಳೆಲ್ಲರೂ ಕೂಡ ಚಿಂತೆಯಲ್ಲಿ ಮುಳುಗಿ ಹೋಗ್ತಾರೆ. ಆದರೆ ಕೆಲವು ದಿನಗಳಾದ ನಂತರ ಎಲ್ಲವನ್ನು ಅವ್ರು ಕೈ ಬಿಟ್ಟು ಹೋದ್ಮೇಲೆ, ಎಲ್ಲವನ್ನು ಕಳೆದುಕೊಂಡ ಮೇಲೆ ಅವರು ಅದೇ ಸಹೋದರಿ ಹತ್ರ ಬಂದು ಅವ್ರು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲವನ್ನು ಕಳೆದುಕೊಂಡ ಮೇಲೆ ಅವ್ರು ಹೇಳ್ತಾರೆ, ನಿಮ್ಮ ಯೇಸು ಸ್ವಾಮಿ ಹತ್ರ ನಮಗೋಸ್ಕರಾಗಿ ಪ್ರಾರ್ಥನೆ ಮಾಡಿರಿ, ಬಿಡುಗಡೆಗಾಗಿ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಹೇಳುವಂಥದ್ದನ್ನು ನಾನು ಕೇಳ್ತೇನೆ. ಮತ್ತು ಅವರು ಬಂದು ನನಗೆ ಹೇಳ್ತಾರೆ, ಅಣ್ಣ ಇವರಿಗೋಸ್ಕರಾಗಿ ಪ್ರಾರ್ಥನೆ ಮಾಡಿರಿ, ಯಾಕಂದರೆ ಅವರ ಎರಡು ಕಿಡ್ನಿಗಳು ವೈಫಲ್ಯ ಆಗಿದೆ, ತುಂಬ ಅವರು ಸೀರಿಯಸ್ ಆಗಿದ್ದಾರೆ ಎಂಬುದಾಗಿ ನನಗೂ ಕೂಡ ಹೇಳ್ತಾರೆ. ಸೊ ನಾವು ಕೂಡ ಅವರಿಗೋಸ್ಕರಾಗಿ ಪ್ರಾರ್ಥನೆ ಮಾಡ್ತೇವೆ. ಆದರೆ ಹಠಾತ್ತನೆ ಕೆಲವು ದಿನಗಳ ಹಿಂದೆ ಅವರು ಈ ಲೋಕವನ್ನು ಬಿಟ್ಟು ಹೋಗ್ತಾರೆ, ಅವರು ಮರಣವನ್ನು ಹೊಂದ್ತಾರೆ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ಈ ಒಂದು ಸಂದೇಶವನ್ನು ಕೇಳುವಂಥ ಸಂದರ್ಭದಲ್ಲಿ, ಈ ಮಾತುಗಳನ್ನು ಕೇಳುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಒಂದು ಹತ್ರ ಬಲ ಇದೆ, ನಮ್ಮ ಹತ್ರ ಶಕ್ತಿ ಇದೆ, ನಮ್ಮ ಹತ್ರ ಜ್ಞಾನ ಇದೆ, ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಪೊಗುರಿದೆ ಎಂಬುದಾಗಿ, ನಾವು ನಮ್ಮ ಹತ್ರ ರಾಜಕೀಯ ಬಲ ಇದೆ ಎಂಬುದಾಗಿ, ನಮ್ಮ ಹತ್ರ ಒಂದು ದೊಡ್ಡ ಸಮುದಾಯನೇ ಇದೆ ಅಂಥೇಳಿ ನಾವೊಂದು ವೇಳೆ ನಾವು ದೇವರು ಕೊಟ್ಟಂಥ ನಮ್ಮ ಒಂದು ಕೆಲಸವನ್ನು ಮಾಡೋದು ಬಿಟ್ಟು ನಾವು ಪರರ ಕೆಲಸದಲ್ಲಿ ನಾವು ಒಂದು ವೇಳೆ ತಲೆ ಹಾಕಿದೆವಪ್ಪ ಅಂತಂದರೆ ನಮ್ಮ ಜೀವಿತದಲ್ಲಿ ತುಂಬ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೋಸ್ಕರಾಗಿ ಬೈಬಲ್ನಲ್ಲಿ ಸತ್ಯವೇದದಲ್ಲಿ ಜ್ಞಾನೋಕ್ತಿ 23ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, 10ನೇ ವಚನದಲ್ಲಿ, ಪೂರ್ವಕಾಲದ ಮೇರೆಯನ್ನು ಒತ್ತಬೇಡ, ಅನಾಥರ ಹೊಲಗಳಲ್ಲಿ ನುಗ್ಗದಿರು. ಕಾರಣ ಏನಪ್ಪ ಅಂತಂದರೆ ಅವರ ರಕ್ಷಕನು ಬಲಶಾಲಿಯಾಗಿದ್ದಾನೆ ಎಂಬುದಕ್ಕೆ ನೋಡ್ತೇವೆ. ಅದಕ್ಕೋಸ್ಕರಾಗಿ ಈ ನನ್ನ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ದೇವಜನರೇ, ನಾವೆಲ್ಲರೂ ಕೂಡ ನಿರ್ಗತಿಕರ ಪಕ್ಷದಲ್ಲಿ, ಅನಾಥರ ಪಕ್ಷದಲ್ಲಿ, ಬಡವರ ಪಕ್ಷದಲ್ಲಿ, ನಿಸ್ಸಹಾಯಕರ ಪಕ್ಷದಲ್ಲಿ ಒಂದು ವೇಳೆ ಅವ್ರ ಜೊತೆ ನಾವು ಹೋರಾಡಬೇಕಪ್ಪ ಅಂತಂದರೆ, ಅವ್ರ ಜೊತೆ ಕಾದಾಡಬೇಕಪ್ಪ ಅಂತಂದರೆ, ಅವ್ರ ಜೊತೆ ನಾವು ಸುಮ್ಮನೆ ನಿಲ್ಲಬೇಕಪ್ಪ ಅಂತಂದರೆ ಒಂದಲ್ಲ 10 ಸಲ ಆಲೋಚನೆ ಮಾಡಬೇಕು. ನಿಮ್ಮ ಹತ್ರ ನ್ಯಾಯವಾದದ್ದಿದ್ದರೂ ಕೂಡ, ನ್ಯಾಯವಾದದ್ದನ್ನೇ ನೀವು ಕೇಳ್ತಾ ಇದ್ದರೂ ಕೂಡ, ಒಂದು ವೇಳೆ ಅವ್ರು ನಿಸ್ಸಹಾಯಕರಾಗಿದ್ದರಪ್ಪ ಅಂದರೆ, ಒಂದು ವೇಳೆ ಅವ್ರು ಬಲಹೀನರಾಗಿದ್ದರಪ್ಪ ಅಂತಂದರೆ, ಅವ್ರು ಒಂದು ವೇಳೆ ನಿಸ್ಸಹಾಯಕ ಸ್ಥಿತಿಯಲ್ಲಿದ್ದರಪ್ಪ ಅಂತಂದರೆ, ಖಂಡಿತವಾಗಿ ಒಂದಲ್ಲ ಎರಡಲ್ಲ 10 ಸಲ ಆಲೋಚನೆ ಮಾಡಿ ನಾವು ಅವ್ರ ಮೇಲೆ ಹೋಗಬೇಕಾಗ್ತದೆ. ಅದಕ್ಕೋಸ್ಕರಾಗಿ ಒಂದು ವೇಳೆ ಅಪ್ಪಿ ತಪ್ಪಿ ನಾವು ಒಂದು ವೇಳೆ ಈ ವಿಷಯವನ್ನು ಆಲೋಚನೆ ಮಾಡದೆ ನಾವು ಒಂದು ವೇಳೆ ಅವ್ರ ಮೇಲೆ ದಾಳಿ ಇಳಿದೇವಪ್ಪ ಅಂತಂದರೆ, ಅವ್ರ ಮೇಲೆ ನಾವು ದಬ್ಬಾಳಿಕೆ ಮಾಡಿದೆವಪ್ಪ ಅಂತಂದರೆ, ಅವರ ಮೇಲೆ ನಾವು ಹಿಂಸೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವಪ್ಪ ಅಂತಂದರೆ, ಅವರನ್ನು ನಾವು ಬೀಳಿಸಲಿಕ್ಕೆ ಮುಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಿದೆವಪ್ಪ ಅಂತಂದರೆ, ಖಂಡಿತವಾಗಿ ಒಂದು ಮಾತ್ರ ಜ್ಞಾಪಕದಲ್ಲಿಟ್ಕೊಳ್ಬೇಕು, ಅವ್ರ ಪಕ್ಷದಲ್ಲಿ ಜನ ಇಲ್ಲದೇ ಇರ್ಬೋದು, ಅವ್ರ ಪಕ್ಷದಲ್ಲಿ ರಾಜಕೀಯ ವ್ಯಕ್ತಿಗಳು ಇಲ್ಲದೇ ಇರ್ಬೋದು, ಅವ್ರ ಪಕ್ಷದಲ್ಲಿ ಹಣ ಇಲ್ಲದೇ ಇರ್ಬೋದು, ಯಾವುದೇ ಬಲ ಇಲ್ಲದೆ ಇರ್ಬೋದು, ಬಟ್ ಅವ್ರ ಪಕ್ಷದಲ್ಲಿ ದೇವರಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ನೇರವಾಗಿ ಅವ್ರ ಪಕ್ಷದಲ್ಲಿ ಆತನು ಅವರ ಪರವಾಗಿ ಆತನೇ ವ್ಯಾಜ್ಯಕ್ಕೆ ಇಳಿತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ದೇವರು ಒಂದು ವೇಳೆ ನಮಗೆ ವಿರೋಧಿ ಆಗಿದ್ರಪ್ಪ ಅಂದರೆ ಆತನ ಕೈಯಿಂದ ನಮಗೆ ತಪ್ಪಿಸೋರು ಯಾರೂ ಇರೋದಿಲ್ಲ ಎಂಬುದು ನೋಡ್ತೇವೆ. ಅದಕ್ಕೋಸ್ಕರ ಈ ಮಾತುಗಳನ್ನು ಕೇಳುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ನಾವು ತಗ್ಗಿಸ್ಕೊಂಡು ಭಯಭಕ್ತಿಯುಳ್ಳವರಾಗಿ ಇತರರನ್ನು, ಅವ್ರು ಯಾರೇ ಆಗಿರಲಿ, ಇತರರನ್ನು ನಮಗಿಂತಲೂ ಶ್ರೇಷ್ಠರು, ಅವ್ರು ನಮಗಿಂತಲೂ ಉತ್ತಮರು, ನಮಗಿಂತಲೂ ಶ್ರೇಷ್ಠರು ಅಂತಕ್ಕಂಥ ಭಾವನೆಯಿಂದ ಈ ಲೋಕದಲ್ಲಿ ನಾವು ಬದುಕಿದ್ರೆ ಖಂಡಿತವಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಮತ್ತು ಬರುವಂಥ ಆ ಒಂದು ತೀರ್ಪಿನಿಂದ ಬರುವಂಥ ಶಿಕ್ಷೆಯಿಂದ ನಾವು ಕೂಡ ತಪ್ಪಿಸಲ್ಪಡ್ತೇವೆ. ಈ ಲೋಕದಲ್ಲಿ ನಾವು ಆಶೀರ್ವಾದದ ನಿಧಿಗಳಾಗ್ತೇವೆ. ಅದಕ್ಕೋಸ್ಕರಾಗಿ ಹಾಗೆ ಮಾಡಲು ಸಮರ್ಥನಾದಂಥ ದೇವರು ನಮ್ಮ ದೇವರಾಗಿದ್ದಾನೆ. ಅದಕ್ಕೋಸ್ಕರಾಗಿ thank you, God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ.